ಯೂಟ್ಯೂಬರ್ ಮೇಲೆ ನಡೆದ ಹಲ್ಲೆ ಬಗ್ಗೆ ನನಗೆ ವಿಷಾದ ಇದೆ. ಯಾರ ಮೇಲೂ ಹಲ್ಲೆ ಆಗಬಾರ್ದು. ಹಾಗೆ ಪತ್ರಕರ್ತರ ಮೇಲೆ ಆದ ಹಲ್ಲೆಯ ಬಗ್ಗೆ ಕೂಡ ಭಾಳ ವಿಷಾದ ಇದೆ. ಯೂಟ್ಯೂಬರು ಏನಾಗ್ತದೆ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೇ ದಾಖಲೆ ಆಧಾರ ಇಲ್ಲದೆ ಯಾರ ಮೇಲೆ ಬೇಕಾದರೂ ಏನು ಬೇಕಾದರೂ ಮಾಡ್ಬೋದು ಎನ್ನುವಂಥ ಇದಕ್ಕೊಂದು ಒಂಬುಡ್ಸ್ಮನ್ ಬೇಕು ಮೀಡಿಯಾಗಳಿಗೆ. ಒಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂದ್ಕೊಂಡು ಅವನು ಸೂಳೆ ಮಗ ಬೋಳಿ ಮಗ ಅನ್ನುವಂಥ ಏನು ಅಸಂಬದ್ಧವಾದ ಒಂದು ಪದಗಳನ್ನು ಬಳಸುವಂಥದ್ದೆಲ್ಲ ಮಾಡಿದಾಗ ಸಾರ್ವಜನಿಕರ ಸಹನೆಯ ಕಟ್ಟೆ ಒಡಿತದೆ. ಭಾಳ ಸೂಕ್ಷ್ಮವಾದಂಥ ಧಾರ್ಮಿಕ ವಿಚಾರಗಳಲ್ಲಿ, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಬಗ್ಗೆ ಮಾತಾಡುವಾಗ ನಾಲಿಗೆಯನ್ನು ಬಿಗಿ ಹಿಡಿದು ಮಾತಾಡಬೇಕಾಗ್ತದೆ. ಯೂಟ್ಯೂಬರ್ಗಳ ಮೇಲೆ, ಅಂಥ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿದ್ದೌದಾದರೆ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅದನ್ನು ಬೆಂಬಲಿಸ್ತದೆ, ಹಲ್ಲೆ ಮಾಡಿದವ್ರನ್ನ ಬೆಂಬಲಿಸ್ತದೆ. ಅವರು ನಿರಪರಾಧಿಗಳು, ಆ ಥರ ಏನೂ ಅಲ್ಲ, ಸಾಮಾನ್ಯವಾಗಿ ಬಂದವರು ಆದರೆ ಅದ್ರ ಬಗ್ಗೆ ನಾವು ವಿಷಾದ ವ್ಯಕ್ತಪಡಿಸ್ತೀವಿ. ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅಂತ ಹೇಳಿದರೆ ನಮ್ಮ ಭಾರತದ ಸನಾತನ ಧರ್ಮ ಪರಂಪರೆಗಳ ಅಡಿಯಲ್ಲಿ ಇರುವಂಥ ಎಲ್ಲ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ನಮಗೆ ನಮ್ಮ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯ ವಿಚಾರದಲ್ಲೇ ಬರ್ತದೆ. ಆ ಶ್ರದ್ಧಾ ಕೇಂದ್ರಗಳ ಮೇಲೆ ಯಾವುದೇ ದುಷ್ಟಶಕ್ತಿ ದಾಳಿಯನ್ನು ಮಾಡಲಿ, ಸಂಚನ್ನು ರೂಪಿಸಲಿ, ಅದರ ವಿರುದ್ಧ ನಾವು ಜನಜಾಗರಣವನ್ನು ಮಾಡುವ ನಿಶ್ಚಯದಲ್ಲಿ ಇದನ್ನು ನಾವು ಕಟ್ಟಿಕೊಂಡಿರುವಂಥದ್ದು.
ಯಾವ ಯಾವಾಗ ಸ್ಥಾಪನೆ ಆಯ್ತು ಸರ್?
ಇದು ತೀರಾ ಇತ್ತೀಚೆಗೆ ರೀಸೆಂಟ್ಲಿ ನಾವು ಇಲ್ಲಿ ಈ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅನ್ನುವ ಇದರ ಇಡೀ ರಾಜ್ಯಾದ್ಯಂತ ಇದಕ್ಕೆ ಏನು ಸದಸ್ಯರನ್ನು ಸಂಕಲಿಸ್ತೇವೆ. ಎಲ್ಲ ಹಿಂದೂ ಸಂಘಟನೆಗಳಲ್ಲಿ ಇರುವಂಥ ಎಲ್ಲ ಹಿಂದೂ ಸಂಘಟನೆಗಳಲ್ಲಿ ಇರುವಂಥ ಜವಾಬ್ದಾರಿ ಇರುವಂಥ ವ್ಯಕ್ತಿಗಳು ಕೂಡ ಇದರಲ್ಲಿದ್ದಾರೆ. ನಮ್ಮ ಹಿಂದೂ ಜಾಗರಣ ವೇದಿಕೆಯ ಜಗದೀಶ್ ಕಾರಂಜಿ ಅವರ ಸಲಹೆಯ ಮೇರೆಗೆ ನಾವು ಇದನ್ನು ಕಟ್ಟಿರುವಂಥದ್ದು.
ಅಂದರೆ ಇದೊಂದು
ಇದು ಖಾಲಿ ಧರ್ಮಸ್ಥಳಕ್ಕೆ ಸೀಮಿತವಾಗಿರ್ತದ?
ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ನಾಳೆ ಯಾವುದೋ ಒಂದು ಜೈನ ಬಸದಿಯ ಮೇಲೆ ದಾಳಿ ಆಗ್ತದೆ ಅಂತ ಆದರೆ ನಾವು ಅಲ್ಲಿ ಹೋಗ್ತೇವೆ. ಅದು ನಾಳೆ ಯಾವುದೋ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಆಗ್ತಾ ಇದೆ ದಾಳಿ ಅಂತಾದರೂ ಕೂಡ ನಾವು ಅದನ್ನು ಖಂಡಿಸಬೇಕು ಸರ್. ನೋಡಿ, ಇದು ಸಂಘ ಪರಿವಾರದ ಅಡಿಯಲ್ಲಿ ಬೇರೆ ಬೇರೆ ಅಂಗಗಳು ಕಾರ್ಯನಿರ್ವಹಿಸ್ತೇವೆ. ಅದು ಅವರವರ ಯೋಚನೆಗಳು ಯೋಜನೆಗಳು. ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಇದೊಂದು ಸ್ವತಂತ್ರವಾಗಿರುವಂಥದ್ದು. ಇದಕ್ಕೆ ನಾವು ನಿರ್ಣಯ ತಗೊಳ್ತೇವೆ. ನಮಗೊಂದು ಕೋರ್ ಸಮಿತಿ ಅಂತ ಮಾಡಿದ್ದೇವೆ. ತುಂಬ ರಾಷ್ಟ್ರೀಯ ಚಿಂತಕರು, ಸನಾತನ ಧರ್ಮದ ಚಿಂತಕರು ಆ ಕೋರ್ ಟೀಮಿನಲ್ಲಿ ಇದ್ದಾರೆ. ಹಾಗಾಗಿ ನಾವು ಅವರ ಸಲಹೆಯ ಮೇರೆಗೆ, ಮಾರ್ಗದರ್ಶನ ಮೇರೆಗೆ ಎಲ್ಲ ಡಿಸಿಷನ್ಗಳನ್ನು ತಗೊಳ್ಳೋದು.
ಏನಾದರೂ ಪ್ರತಿಭಟನೆ ಏನಾದ್ರ ಮೌನ?
ಈ ತಿಂಗಳಲ್ಲೇ, ಈ ತಿಂಗಳಿನ ಕೊನೆಯ ವಾರದ ಒಳಗಡೆ ನಾವು ಒಂದು ಧರ್ಮ ಜಾಗರಣ ಸಭೆಯನ್ನು ಧರ್ಮಸ್ಥಳದಲ್ಲೇ ಮಾಡ್ತೇವೆ. ಈಗಾಗಲೇ ಧರ್ಮಸ್ಥಳದವರಿಗೆ ನಾವೊಂದು ವಿನಂತಿ ಪತ್ರವನ್ನು ತಯಾರು ಮಾಡಿದ್ದೇವೆ. ನಾಳೆ ಅವರಿಗೆ ತಲುಪಿಸ್ತೇವೆ. ಅಲ್ಲಿ ಒಂದು ಪ್ರಶಸ್ತವಾದಂಥ ಜಾಗಗಳಿವೆ, ಸ್ಥಳಾವಕಾಶವನ್ನು ನಮ್ಗೆ ಕೊಡಬೇಕು, ನಾವೊಂದು ಸಾರ್ವಜನಿಕ ಸಭೆಯನ್ನು ಮಾಡಲಿಕ್ಕೆ ಅಂಥೇಳಿ. ಅದು ಯಾಕಂದರೆ ಅದು ಅವರು ಪ್ರೈವೇಟ್ ಪ್ರಾಪರ್ಟಿ ಇದೆ, ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಜಾಗ. ಹಾಗಾಗಿ ಅವರ ಅಮೃತವರ್ಷಿಣಿ ಪ್ರದೇಶದಲ್ಲಿ ಒಂದು ಒಂದು ಸಭೆ ಮಾಡಲಿಕ್ಕೆ ನಾವು ಪರ್ಮಿಷನ್ ತಗೊಳ್ತಾ ಇದ್ದೇವೆ. ಧರ್ಮಸ್ಥಳದ ಬಗ್ಗೆ ಅಪವಾದ ಮಾಡುವವರು ಮತಿ ವಿಹೀನರು ಅಂತ ನನಗನ್ಸುತ್ತೆ. ಯಾಕಂದರೆ ಇಲ್ಲಿ ಮುಸುಕುದಾರಿ ವ್ಯಕ್ತಿ ಬಂದು ಹೇಳಿಕೆ ಕೊಟ್ಟಿರುವಂಥದ್ದು ಆ, ಏನು ಮ್ಯಾಜಿಸ್ಟ್ರೇಟ್ ಮುಂದೆ one sixty four or one eighty two B N S section ಪ್ರಕಾರ ಅವನು ಹೇಳಿಕೆ ದಾಖಲಿಸಿದ್ದಾನೆ. ಯಾರಿಗೂ ಕೂಡ ಯಾರ ವಿರುದ್ಧ ಅವನು ಆರೋಪ ಮಾಡಿದಾನಂತೂ ಗೊತ್ತಿಲ್ಲ. ಅದು ಕಾನ್ಫಿಡೆನ್ಷಿಯಲ್ ಮ್ಯಾಟರ್, ಅದು ಜುಡಿಷಿಯಲ್ ಪ್ರಕ್ರಿಯೆಯಲ್ಲಿ. ಹಾಗಿದ್ರೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಫೋಟೋ, ವೀರೇಂದ್ರ ಹೆಗ್ಗಡೆಯವರ ಫೋಟೋ, ಹರ್ಷೇಂದ್ರ ಜೈನ್ ಅವರ ಹೆಸರನ್ನು ಉಲ್ಲೇಖ ಮಾಡೋದು, ಇದನ್ನ ಅದಕ್ಕೆ ಯಾಕೆ ರಿಲೇಟ್ ಮಾಡ್ತಾರೆ?
ಯಾರು ಮಾಡ್ತಾ ಇರೋದು?
ಮಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾ ಇದ್ದಾರೆ. ಗಿರೀಶ್ ರಾವ್ ಮಟ್ಟಣ್ಣನವ್ರು ಮಾಡ್ತಾ ಇದ್ದಾರೆ. ನಿನ್ನೆ ವೀರೇಂದ್ರ ಹೆಗ್ಗಡೆ ಅವರು ಫೋರ್ ಟ್ವೆಂಟಿ ಅಂತೇಳಿ ಗಿರೀಶ್ ರಾವ್ ಮಟ್ಟಣ್ಣನವ್ರು ಮಾಡಿದ್ದಾರೆ. ಹಾಗಾಗಿ ನಾವು ಇದ್ರ ಬಗ್ಗೆ ನಮ್ಮ ಆಕ್ರೋಶ ವ್ಯಕ್ತಪಡಿಸ್ತೇವೆ. ಗಿರೀಶ್ ರಾವ್ ಮಟ್ಟಣ್ಣನವರು ಈ ಥರ ಆ, ಮಿತಿಮೀರಿ ಮಾತಾಡೋದಿದೆಯಲ್ಲ, ನಮ್ಮ ಭಾಗದ ಏನು ಕರಾವಳಿ ಭಾಗದ ಅಂತ ಇಲ್ಲಿ ಇಡೀ ರಾಜ್ಯದಲ್ಲಿ ಇದು ಜನರನ್ನು ರೊಚ್ಚಿಗೇಳಿಸಿದೆ. ಇದು ಜನರನ್ನು ಉದ್ರಿಕ್ತ ಮಾಡುವಂಥ ಹೇಳಿಕೆ. ಮಟ್ಟಣ್ಣನವ್ರ ಮೇಲೆ ಈ ಕಾರಣಕ್ಕೆ ದಾಳಿ ಆದರೆ ಬಹುಶಃ ಆಶ್ಚರ್ಯ ಪಡಲಿಕ್ಕಿಲ್ಲ. ರಾಜ್ಯ ಸರ್ಕಾರ, ಗೃಹ ಸಚಿವರು ಇದಕ್ಕೆ ಒಂದು ಅಂಕಿತವನ್ನು ಹಾಕಬೇಕು ಗಿರೀಶ್ ರಾವ್ ಮಟ್ಟಣ್ಣನವರಿಗೆ. ಈಗಾಗಲೇ ಆತನ ಮೇಲೆ ಒಂದು ಎಫ್ ಐ ಆರ್ ದಾಖಲಾಗಿದೆ. ನಿನ್ನೆ ಮೀಡಿಯಾದವರ ಮೇಲೆ ಆತ ದಾಳಿ ಮಾಡಿರುವುದರ ಕುರಿತು ಆತನನ್ನು ಬಂಧನಕ್ಕೊಳಪಡಿಸಬೇಕು ಅಂತ ನಾವು ಆಗ್ರಹಿಸ್ತೇವೆ. ಮಿತಿ ಮೀರಿ ಮಾತಾಡಿದರೆ ಅವ್ರ ಮೇಲೆ ನಾವು ಸಹಿಸ್ಕೊಳ್ಳಿಕ್ಕೆ ಸಿದ್ಧರಿಲ್ಲ ನಾವು ಯಾರು ಕೂಡ. ಎಸ್ ಐ ಟಿ ಏನು ಈ ಸಂವಿಧಾನಬದ್ಧವಾಗಿ ಅದಕ್ಕೆ ಇರುವಂಥ ರೂಪುರೇಷೆ ಅಡಿಯಲ್ಲಿ ಎಸ್ ಐ ಟಿ ತನಿಖೆ ಮಾಡಬೇಕು. ನಮ್ಮದು ಅದ್ರ ಬಗ್ಗೆ ಅಸಮಾಧಾನ ಇದೆ. ಎಸ್ ಐ ಟಿ ತನಿಖೆ ಮಾಡಲಿ, ಅದು ಶುದ್ಧವಾಗಿ ಸ್ಫಟಿಕ ಸದೃಶವಾಗಿ ತನಿಖೆಯನ್ನು ಮಾಡಲಿ, ಪಾರದರ್ಶಕವಾಗಿ ಅದರಲ್ಲಿ ಇರುವಂಥದ್ದೆಲ್ಲ ಆಗಬೇಕು. ಇವರು ಮೊದಲ ಪಾಯಿಂಟ್ನಲ್ಲಿ ಏನು ತಲೆಬುರುಡೆಯನ್ನು ತಗೊಂಡು ಬಂದಿದ್ದಾನೆ, ಎಲ್ಲಿಂದ ತಲೆಬುರುಡೆ ತಂದಿದ್ದಾನೆ, ಯಾವ ಜಾಗದಿಂದ ತಂದಿದ್ದಾನೆ, ಅದನ್ನು ಏನು ವೆರಿಫಿಕೇಷನ್ ಮಾಡಲಿಲ್ಲ, ಅದಕ್ಕೆ ಒಂದು ಏನು ಮಹಜರ್ ಮಾಡಲಿಲ್ಲ, ಅಲ್ಲಿಂದ ಅಗಿತವನ್ನು ಪ್ರಾರಂಭ ಮಾಡಲಿಲ್ಲ, ಮತ್ತು ತಲೆಬುರುಡೆ ತಂದವನನ್ನು ಅವರ ಜೊತೆಗಾರರನ್ನು ಕಸ್ಟಡಿ ತಗೊಳ್ಳಿಲ್ಲ, ವಿಚಾರಣೆಗೊಳಪಡಿಸಲಿಲ್ಲ. ಅವನ್ನ ಯಾಕೆ ರಾಜಾರೋಷವಾಗಿ ಸಾರ್ವಜನಿಕ ತಿರುಗಾಡ್ಕೊಳ್ಳಿಕ್ಕೆ ಬಿಟ್ಟಿದ್ದಾರೆ? ಪ್ರೊಪಗೆಂಡ ಮಾಡುವವರ ಜೊತೆಗೆ ಇವತ್ತು ತಲೆಬುರುಡೆ ತಂದವನಿದ್ದಾನೆ, ನಾಳೆ ಆತನನ್ನು ಆತನ ಕೊಲೆ ಆದರೆ ಯಾರ ಮೇಲೆ ಕಟ್ಟೋದವರು? ಎಸ್ ಐ ಟಿ ಮೇಲೆ ನಮಗೆ ಖಂಡಿತ ನಂಬಿಕೆ ಇದೆ. ಎಸ್ ಐ ಟಿಯ ಪ್ರಮುಖ ಅಧಿಕಾರಿಯಾಗಿರುವಂಥ ಪ್ರಣಬ್ ಮೋಹಂತಿ ಅವರ ಮೇಲೂ ಕೂಡ ನಮಗೆ ನಂಬಿಕೆ ಇದೆ. ಆದರೆ ಕೆಲವಷ್ಟು ವಿಚಾರಗಳು ಎಸ್ ಐ ಟಿಯ ಮೇಲೆ ದೂರುಗಳಿವೆ. ಒಬ್ಬ ಒಬ್ಬ ವ್ಯಕ್ತಿ ಎಸ್ ಐ ಟಿಗೆ ಲಂಚ ಕೊಟ್ಟಿದ್ದಾರೆ ಅನ್ನೋ ಆರೋಪವನ್ನು ಮಾಡ್ತಾನೆ, ಇನ್ನೊಬ್ಬ ವ್ಯಕ್ತಿ ಎಸ್ ಐ ಟಿಯಿಂದ ನನಗೆ ಇನ್ಫಾರ್ಮೇಷನ್ ಬಂದಿದೆ ಅಂತೇಳಿ ಹೇಳ್ತಾನೆ. ಹಾಗಿದ್ರೆ ಈ ಇದರ ಪಾರದರ್ಶಕತೆಯ ಬಗ್ಗೆ ಅನುಮಾನ ವ್ಯಕ್ತಪಡಿಸಬೇಕಲ್ವಾ?
ಅಂದ್ರೆ ಇಲ್ಲಿ ಸೌಜನ್ಯ ನ್ಯಾಯ ಸಿಗುವುದಿಲ್ಲ.
ಸೌಜನ್ಯ ನ್ಯಾಯ ನೆಪ ಮಾತ್ರ, ಟಾರ್ಗೆಟ್ ಧರ್ಮಸ್ಥಳ ಸತ್ಯ. ಕುಕ್ಕರ್ ಬಾಂಬ್ ಎನ್ ಐ ವರದಿಯ ಪ್ರಕಾರ ನಿನ್ನೆ ಮೀಡಿಯಾಗಳಲ್ಲಿ ನಾನು ಗಮನಿಸಿರುವಂಥದ್ದು. ಮತ್ತು ನೋಡಿ, ಷಡ್ಯಂತ್ರ ಅಂತ ಹೇಗೆ ಅಂತೇಳಿ ತಮಿಳುನಾಡಿನ ಒಬ್ಬ ಯಾವುದೋ ಸಂಸದ ಕೇಂದ್ರೀಯ ಏನು ವ್ಯವಸ್ಥೆಗಳ ಮೂಲಕ ಅವರ ಪಕ್ಷದ ಮೂಲಕ ಸಿದ್ದರಾಮಯ್ಯ ಅವರಿಗೆ ಒತ್ತಡ ಹಾಕಿಸಿ ಎಸ್ ಐ ಟಿ ಮಾಡಿದ್ದಾರೆ ಅನ್ನುವಂಥ ವರದಿ ನಿಮ್ಮದೇ ಪತ್ರಿಕೆಗಳನ್ನ ನಾನು ಓದಿರುವಂಥದ್ದು. ಹಾಗಾಗಿ ಕುಕ್ಕರ್ ಬಾಂಬ್ ಕೂಡ ಇದಕ್ಕೆ ರಿಲೇಟ್ ಆಗುತ್ತೆ. ನಿಮ್ಮ ನೆಕ್ಸ್ಲೈಟ್ನವರು ಬಂದುಬಿಟ್ಟು ಇಲ್ಲಿ ನಕ್ಸಲೈಟ್ ಹಿಟ್ ಲಿಸ್ಟಲ್ಲಿ ಧರ್ಮಸ್ಥಳ ಇದೆ ಅನ್ನುವಂಥದ್ದು ದಾಖಲೆಗಳು ಸಿಕ್ಕಿರುವಂಥದ್ದು. ಹಾಗಾಗಿ ಕೇರಳದ ಕೆಲವು ನಿಷೇಧಿತ ಸಂಘಟನೆಗಳು ಕೂಡ ಇದ್ರ ಬಗ್ಗೆ ಮಾತಾಡಿವೆ. ಇಂಟರ್ನ್ಯಾಷನಲಲ್ಲಿ ಆಲ್ ಜಜೀರದವರು ಮಾತಾಡಿದ್ದಾರೆ. ಇದನ್ನು ಗಮನಿಸುವಾಗ ಇದು ಹಂಡ್ರೆಡ್ ಪರ್ಸೆಂಟ್ ಇಂಟರ್ನ್ಯಾಷನಲ್ ಪ್ರೊಪಗ್ಯಾಂಡ ಇದೆ. ವಿದೇಶಿ ಹಣಗಳನ್ನು ಆಕರ್ಷಿಸಿ ಈ ಹಿಂದೂ ಧರ್ಮದ ಶ್ರದ್ಧಾ ಕೇಂದ್ರದ ಮೇಲೆ ದಾಳಿ ಮಾಡುವಂಥ ಸಂಚನ್ನು ಇವರು ಮಾಡಿದ್ದಾರೆ. ಇದು ಎನ್ ಐ ಎ ತನಿಖೆಯ ಅಡಿಯಲ್ಲಿ ಬರಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ. ನೋಡಿ, ಸಿಗಬಾರ್ದು ಅಂತೇಳಿ ನಾವು ಹೇಳ್ತಾ ಇಲ್ಲ. ನಾನು ಡೇ ಒನ್ನಿಂದ ಹೇಳಿದ್ದೇನೆ. ಯಾಕಂದರೆ ಧರ್ಮಸ್ಥಳ ಬೆಳ್ತಂಗಡಿ ಗ್ರಾಮ ಪಂಚಾಯತ್ನಲ್ಲಿ ಇನ್ನೂರ ಅರವತ್ನಾಲ್ಕು ಯು ಡಿ ಆರ್ ಮಾಡಿರುವಂಥದ್ದು, ಅದೇ ಭಾಗದಲ್ಲಿ ಶವಗಳನ್ನು ದಫನ್ ಮಾಡಿದ್ದು ಅನ್ನುವಂಥ ದಾಖಲೆಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿರುವಾಗ ಅಲ್ಲಿ ಹೆಣ ಹೋಗದಲ್ಲಿ ಆಗದಾಗ ಹೆಣದ ಅಸ್ತಿತ್ವಗಳು ಸಿಗಬೇಕಲ್ವಾ? ಸಿಕ್ಕಿದ ತಕ್ಷಣ ಅದು ಯಾರೋ ರೇಪ್ ಮಾಡಿ ಹಾಕಿದಾರಂತ ಅರ್ಥ ಅಲ್ಲ. ಈಗ ಮೊನ್ನೆ ಇವರು ಏನು ಸೆಲೆಬ್ರೇಷನ್ ಮಾಡ್ತಾ ಇದ್ರಲ್ಲ, ಅಷ್ಟು ಸಿಕ್ತು ಇಷ್ಟು ಸಿಕ್ತು, ಹೆಣ ಹೋಗದಲ್ಲಿ ಮೂಳೆ ಸಿಗದೆ ಇವರು ಇವರು ಸಿಗ್ತಾರಾ ಅಲ್ವಾ? ಮೂಳೆ ಸಿಗಬೇಕಲ್ಲ, ಅದರಲ್ಲಿ ಏನು ವಿಶೇಷ ಇದೆ? ಅಲ್ಲಿ ಪಂಚಾಯತ್ನವರ ಹತ್ರ ಅಧಿಕೃತ ದಾಖಲೆ ಇದೆ, ನಾವು ಇನ್ನೂರ ಅರವತ್ನಾಲ್ಕು ಶವಗಳನ್ನು ಇಲ್ಲಿ ದಫನ್ ಮಾಡಿದ್ದೇವೆ ಅನ್ನುವಂಥ ದಾಖಲೆ ಅದು. ಹಾಗಾಗಿ ಅಲ್ಲೇ ಅಗಿತಾ ಇದ್ದಾರೆ ಅಂತೇಳಿ ಪಂಚಾಯತ್ನವರೇ ಹೇಳಿರುವಂಥದ್ದು. ಈಗ ಯಾರು ಹೇಳ್ತಾರೆ ಅದು ಫಾರೆಸ್ಟ್ ಲ್ಯಾಂಡ್ನಲ್ಲಿ ಪಂಚಾಯತ್ನವರು ಹೇಗೆ ಹೋಗಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದನ್ನು ಪಂಚಾಯತ್ನವ್ರ ಮೇಲೆ ಇವರು ಕ್ರಮ ತಗೊಳ್ಳಿ. ಅದು ಅದು ಕಾನೂನು ಪ್ರಕ್ರಿಯೆ ಬೇರೆ ಇದೆ, ಅದಕ್ಕೆ ಬೇರೆ ಏನು ಸೆಕ್ಷನ್ಗಳಿವೆ, ಅದಕ್ಕೂ ಧರ್ಮಸ್ಥಳಕ್ಕೂ ಯಾಕೆ ರಿಲೇಟ್ ಮಾಡ್ತಾರೆ? ಯಾವ ರೀತಿಯ ತನಿಖೆಗೂ ನಾನು ಸಿದ್ಧನಿದ್ದೇನೆ. ಗಿಳಿಯಾರವರು ಹಣ ಪಡೆದಿದ್ದಾರೆ ಅನ್ನುವ ಆರೋಪ ಸಹಜ. ಯಾವುದೋ ಒಂದು ವಿಚಾರದ ಬಗ್ಗೆ ಯಾರೋ ಹೋರಾಟ ಮಾಡುವಾಗ ಈ ಥರ ನಿರಾಧಾರ ಆರೋಪಗಳು ಸಹಜ. ನನ್ನ ಬಗ್ಗೆ ತನಿಖೆ ಕೂಡ ಮಾಡಲಿ, ನಾವು ಅದಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್.